ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ಇಲ್ಲೊಂದು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದೆ, ನೋಡ್ಕೊಳ್ಳಿ. ಫಸ್ಟ್ ನಮ್ಮದ್ರಲ್ಲಿ BN Grow ಅನ್ನೋದ್ರಲ್ಲಿ ವಾಟ್ಸಪ್ ಗ್ರೂಪ್ ಇತ್ತು. ಅದರಲ್ಲಿ ಫ್ರೀಯಾಗಿ ಕಾಲ್ಸ್ ಬರ್ತಾಯಿತ್ತಲ್ವ, ಎಲ್ಲರಿಗೂ ಗೊತ್ತು. ಫ್ರೀಯಾಗಿ ಡೈಲಿ ಕಾಲ್ಸ್ ಬರ್ತಾಯಿತ್ತು, ಲೆವೆಲ್ಸ್ ಅನಾಲಿಸಿಸ್ ಎಲ್ಲ ಬರ್ತಾಯಿತ್ತು. ಅಲ್ಲಿ ಬಂದು ವಾಟ್ಸಪ್ ಗ್ರೂಪಲ್ಲಿ ಮಿಸ್ಯೂಸ್ ಮಾಡಿದ್ರಿ. ವಾಟ್ಸಪ್ ಗ್ರೂಪ್ ಹೋಗಿ ಟೆಲಿಗ್ರಾಮ್ ಗ್ರೂಪ್ ಕ್ರಿಯೇಟ್ ಮಾಡಿದ್ವಿ. ಟೆಲಿಗ್ರಾಮ್ ಗ್ರೂಪಲ್ಲಿ ಏನು ಮಾಡಿದ್ರು, ಇಲ್ಲಿ ಬರೋ ಲೆವೆಲ್ಸ್, ಇಲ್ಲಿ ಬರೋ ಕಾಲ್ಸ್ನೆಲ್ಲ ತಗೊಂಡೋಗಿ ಅವ್ರು ಇನ್ನೊಂದು ಗ್ರೂಪ್ ಕ್ರಿಯೇಟ್ ಮಾಡಿಕೊಂಡು ಅಲ್ಲಿ 10-10 ಸಾವಿರ ರೂಪಾಯಿಗೆ ಮಾರ್ಕೊಂಡ್ರು. ಆಮೇಲೆ ಅದು ಬೇಡ, ಇದು ಕೊಡೋದೇ ಬೇಡ ಅಂತೇಳಿ ಅದನ್ನು ಕೂಡ ನಿಲ್ಲಿಸಿದ್ರಿ, ರೈಟ್? ಇವಾಗ ಇನ್ನೊಂದು ನೆಕ್ಸ್ಟ್ ಲೆವೆಲ್, ಈಗ ವಾಟ್ಸಪ್ ಗ್ರೂಪ್ ಆಯಿತು, ಟೆಲಿಗ್ರಾಮ್ ಗ್ರೂಪ್ ಆಯಿತು, ಈಗ ನೆಕ್ಸ್ಟ್ ಲೆವೆಲ್. ಆ ಲೆವೆಲ್ ಏನಂದರೆ, ನಾವು ಯೂಟ್ಯೂಬಲ್ಲಿ ಏನು ಅಪ್ಲೋಡ್ ಮಾಡ್ತೀವಿ ವೀಡಿಯೋ, ಇದು ಅರ್ಧ ಗಂಟೆ ಬಿಟ್ಟು ಇನ್ನೂ 3 ಚಾನಲ್ಸ್ ಇದ್ದಾವೆ, 3 ಚಾನಲ್ಸ್. ಅದು ಕನ್ನಡ ಚಾನಲ್ಸೇ 3 ಇದ್ದಾವೆ. ಈ 3 ಚಾನಲ್ ಅವ್ರು ಅಪ್ಲೋಡ್ ಮಾಡ್ತಾರೆ. ಈಗ ನೋಡಿ, ಈ ವಿಡಿಯೋ ನಾನು ಇವತ್ತು ಶನಿವಾರ ರೆಕಾರ್ಡ್ ಮಾಡ್ತಾ ಇರೋದು, ಭಾನುವಾರ ಅಪ್ಲೋಡ್ ಮಾಡ್ತೀನಿ. ಅಪ್ಲೋಡ್ ಭಾನುವಾರ ಮಾಡಿದ್ರೆ ನಾನು ಬೆಳಗ್ಗೆ 10 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ, ಅವ್ರ ಚಾನಲ್ 11 ಗಂಟೆಗೆ ಬರ್ತದೆ ವಿಡಿಯೋ. ಸೇಮ್ ಲೆವೆಲ್ ಸೇಮ್ ಎಲ್ಲ 11 ಗಂಟೆಗೆ ಅವ್ರದ್ರಲ್ಲಿ ಬರ್ತದೆ. ನಿಮ್ಗೆ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ಲಾಸ್ಟ್ ವೀಕ್ ನಾವು 2 ಡೇಸು ದೇವಸ್ಥಾನಕ್ಕೆ ಹೋಗಿದ್ವಿ ಅಂತೇಳಿ ವೀಡಿಯೋ ಮಾಡಿರಲಿಲ್ಲ ಅಲ್ವಾ? ಅವ್ರ ಚಾನಲಲ್ಲಿ, ಅದು 3 ಚಾನಲಲ್ಲಿ 2 ದಿವಸ ವೀಡಿಯೋಸ್ ಬಂದಿಲ್ಲ. ಕ್ಲಿಯರ್? ಅಂದರೆ ನಾವು ಏನು ಹೇಳ್ತಾ ಇದ್ದೀವಿ ಇದನ್ನೇ ಕಾಪಿ ಮಾಡಿ ಅವರು ಇನ್ನು ಸ್ವಲ್ಪ ನಾವು ಮಾತಾಡೋ ಶೈಲಿ ಚೇಂಜ್ ಮಾಡಿ ಅವರು ಅವ್ರದ್ರಲ್ಲಿ ಅಪ್ಲೋಡ್ ಮಾಡ್ಕೋತಾ ಇದ್ದಾರೆ. ಅದನ್ನು ನೋಡಿ ಸುಮಾರು ಜನ ಪಬ್ಲಿಕ್ ಇರ್ತಾರಲ್ಲ, ಸುಮಾರು ಜನ ಕರೆಕ್ಟಾಗಿ ಬರ್ತಾ ಇದೆಯಲ್ಲ ಅನಾಲಿಸಿಸ್ ಇವ್ರದ್ದು, ಕರೆಕ್ಟಾಗಿದೆಯಲ್ಲ ಲೆವೆಲ್ಸ್ ಅಂತೇಳಿ ಅವ್ರಿಗೆ ನಂಬಿ ಅವ್ರ ಹತ್ರ ಹೋಗಿ ಜಾಯ್ನ್ ಆಗಿ ತುಂಬ ಲಾಸ್ ಆಗಿ ಬಂದಿದ್ದಾರೆ. ನಾನೀಗ ಅವ್ರ ಬಗ್ಗೆ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಮಾಮೂಲಾಗಿ ಆ ಥರ ಫ್ರಾಡ್ಗಳ ಬಗ್ಗೆ ನಾವು ಮಾತಾಡೋದು ಬೇಡ. ಬಟ್ ಏನಕ್ಕೆ ಮಾತಾಡ್ತಾ ಇದ್ದೀನಿ ಅಂದರೆ ತುಂಬ ಸಿಂಪಲ್. ಇವತ್ತು ನನಗೆ ಜಾಯ್ನ್ ಆಗಿದ್ದೊಬ್ಬರು ಸಾರ್ ಹೇಳಿದ್ರು, ಸರ್ 7 years sir ತುಂಬ ಕಷ್ಟಪಟ್ಟು ಕೂಡಿಟ್ಟಿದ್ದೆ ದುಡ್ಡು, ಅವನು ನಂಬ್ಕೊಂಡೋಗಿ 7 ಇಯರ್ಸಿಂದ ಇದ್ದ ಸೇವಿಂಗ್ಸ್ ಎಲ್ಲ ಹೋಯ್ತು ಸರ್. ಅಂದರೆ ನೀವು ಲೆಕ್ಕ ಹಾಕೊಳ್ಳಿ, ಅವ್ರ ಲೈಫ್ 7 ವರ್ಷ ಹಿಂದೆ ಹೊರಟೋಯ್ತು. 7 ಇಯರ್ಸಿಂದ ಎಷ್ಟೋ ಆಸೆ ಇಟ್ಕೊಂಡು ಅವ್ರ ಆಸೆಗಳೆಲ್ಲ ತ್ಯಾಗ ಮಾಡಿ ಪಾಪ ಏನಾದರೂ ಆಗ್ತದೆ ಮುಂದೆ ಯೂಸ್ ಆಗ್ತದೆ ಅಂತ ಸೇವಿಂಗ್ಸ್ ಮಾಡಿರ್ತಾರೆ. ಇವನು ಯಾವನೋ ಬಂದು ಅದನ್ನೆಲ್ಲ ಕಳಿಸ್ದ. ಇವ್ರಿಗೆ ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಸರ್ ನೀವು 3 ಚಾನಲ್ ಅವ್ರು ಯಾರಿದ್ದೀರಾ, ನನಗೆ ನಿಮ್ಮ ಹೆಸ್ರುಗಳು ಗೊತ್ತು, ನಿಮ್ಮ ಚಾನಲ್ ಹೆಸ್ರುಗಳು ಕೂಡ ಗೊತ್ತು. ಓಕೆ, ನೀವು ಯಾರಿದ್ದೀರಾ ತುಂಬ ನೀಟಾಗಿ ಹೇಳ್ತಾ ಇದ್ದೀನಿ ಸರ್, ನೀವು ಅರ್ಥ ಮಾಡ್ಕೊಳ್ಳಿ. ನೀವೇ ಆ ಪೊಸಿಷನಲ್ಲಿದ್ದರೆ ಏನು ಮಾಡ್ತೀರಾ ಸರ್? ಓಕೆ, ನನಗೆ ಗೊತ್ತಾಯಿತು ನಿಮ್ಮ ಗ್ರೂಪಲ್ಲಿ ಬರ್ತಾರೆ ನಾಲೆಜ್ ಅನ್ನೋದು ಗೊತ್ತಾಯಿತು. ಟ್ರೆಂಡ್ ಲೈನು ಇದು ಎಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು, ಎಲ್ಲಿ ಹಾಕ್ಕೋಬೇಕು ಅಂದರೆ ಟ್ರೆಂಡ್ ಲೈನ್ ಈ ಥರ ಸೈಡ್ ವೇಸಲ್ಲಿ ಬರುತ್ತೆ ಅಂತ ಕೂಡ ನಿಮ್ಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು ಸರ್ ಇದು ಲೈನ್ ಹಂಗೆ ಹಾಕಿದ್ರಿ ಸರ್ ಇದಂದರೆ ಅದು ಕೂಡ ನಿಮ್ಗೆ ಬರ್ತಾ ಇಲ್ಲ. ಲೈವಲ್ಲಿ ಸ್ಟೂಡೆಂಟ್ಸ್ ನಿಮ್ಮ ಹತ್ರ ಯಾರು ಲೈವ್ ಬಂದು ಅವ್ರು ನನಗೆ ಹೇಳಿದ್ರು. ಓಕೆ, ಈ ಥರ ಬೇಸಿಕ್ ಕೂಡ ಗೊತ್ತಿಲ್ಲರ, ಇಲ್ಲಿ ಟೂಲ್ಸಲ್ಲಿ ಹೋಗಿ ಒಂದು ಟ್ರೆಂಡ್ ಲೈನ್ ಇರುತ್ತೆ, ಅದನ್ನ ಈ ಥರ ಹಾಕಬೇಕು ಅನ್ನೋದು ಕೂಡ ಗೊತ್ತಿಲ್ಲದಿರ ನೀವು ಬಂದು ಬೇರೆಯವ್ರ ದುಡ್ಡಲ್ಲಿ ಬೇರೆಯವ್ರ ಜೀವನಗಳ ಜೊತೆ ಆಟ ಆಡ್ತಾ ಇದ್ದೀರಾ ಸರ್, ತುಂಬ ತಪ್ಪು ಮಾಡ್ತಾ ಇದ್ದೀರಾ. ನಿಮ್ಗೆ ಈಗ ದುಡ್ಡು ತಗೊಳ್ಳೋಕ್ಕೆ ಚೆನ್ನಾಗಿರ್ಬೋದು, ಬಟ್ ಆ ಕಡೆ ದುಡ್ಡು ಕಟ್ತಾರೆ ನೋಡಿ ಸರ್, ಅವ್ರಿಗೆ ತುಂಬ ನೋವಿರ್ತದೆ.
ನೀವೊಂದು ಮನಸ್ಸಾಕ್ಷಿ, ನಿಮ್ಮ ಮನಸ್ಸಾಕ್ಷಿಯಾಗಿ ಕೇಳಿ, ನೀವು ಮಾಡ್ತಾರೋ ತಪ್ಪಲ್ಲ ಅಂತ ಗೊತ್ತಾಗುತ್ತೆ. ದಯವಿಟ್ಟು ಈ ಥರ ಮಾಡಬೇಡಿ. ನೀವು ಕಲ್ತ್ಕೊಳ್ಳಿ ಫಸ್ಟು. ನೀವು ಎಲ್ಲಾದರೂ ಹೋಗಿ ಯಾರ ಹತ್ರ ಆದರೂ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನಿಮಗೆ ಮಾರ್ಕೆಟಲ್ಲಿ ಕರೆಕ್ಟಾಗಿ ನಾಲೆಜ್ ಇದೆ ಅಂತ ನಿಮ್ಗೆ ಗೊತ್ತಾದರೆ ನೀವೊಂದು 6 ತಿಂಗಳು ಪ್ರಾಫಿಟ್ ಟ್ರೇಡ್ ಮಾಡಿ, ಪ್ರಾಫಿಟ್ ಆ್ಯಂಡ್ ಲಾಸ್ ನೋಡಿ. ನಿಮ್ಮ ಕೈಯಲ್ಲಿ ಆಗುತ್ತೆ ಅಂದರೆ ಮಾತ್ರ ನಾನು ಈ ಥರ ಸ್ಟ್ರಾಟಜಿ ಇದೆ, ಇದು ಪ್ರಾಫಿಟಬಲ್ ಆಗಿದೆ, ನಿಮ್ಗೆ ಕೊಡ್ತೀನಿ, ಇಷ್ಟು ದುಡ್ಡು ಕೊಡಿ ಅಂತೇಳಿ ಆವಾಗ ಪಬ್ಲಿಕ್ಕಿಗೆ ಬನ್ನಿ. ಅದು ಕರೆಕ್ಟು. ಅದನ್ನು ನೀವು ಸ್ಕಿಲ್ಸ್ನ ಬೇರೆಯವ್ರಿಗೆ ಹೇಳ್ಕೊಡ್ತಾ ಇದ್ದೀರಾ, ಅದಕ್ಕೆ ಚಾರ್ಜ್ ಮಾಡಿ, ಓಕೆ. ಬೇರೆ ಯಾರ್ದೋ ಯೂಟ್ಯೂಬ್ ನೋಡಿ, ನಿನ್ನೆ ಲಾಸ್ಟ್ ವೀಕ್ 2 ಡೇಸ್ ನಮ್ಮದು ಅಪ್ಲೋಡ್ ಆಗಿಲ್ಲ, ನಿಮ್ಮ ಚಾನಲಲ್ಲಿ ವೀಡಿಯೋ ಬಂದಿಲ್ಲ. ನಿಮ್ಮ ಸ್ಟೂಡೆಂಟ್ಸ್ಗೆ ಏನು ಮಾಡ್ಬೇಕು ನೀವು? ಆ 2 ದಿವಸ ಅವ್ರ ಲಾಸ್ ಬಂದಿರ್ತದೆ. ನೀವು ಮಾಡ್ತಾರೋ ತಪ್ಪು ಸರ್. ಬೇರೆಯವ್ರ ಜೀವನದ ಜೊತೆ, ಬೇರೆಯವ್ರ ದುಡ್ಡು ಜೊತೆ ಆಟ ಆಡಬೇಡಿ, ಈ ಥರ ಕೆಲಸಗಳು ಮಾಡಬೇಡಿ ನೀವು. ಓಕೆ, ನಾನು ತುಂಬ ಡಿಸಿಪ್ಲಿನಾಗಿ ಹೇಳ್ತಾ ಇದ್ದೀನಿ. ಇದು ಫಸ್ಟು ಅರ್ಥ ಮಾಡ್ಕೊಳ್ಳಿ. ತಿದ್ಕೊಳ್ಳೋ ಹಂಗಿದ್ರೆ ತಿದ್ಕೊಳ್ಳಿ. ಯಾಕಂದರೆ ಫಸ್ಟ್ ನೀವು ಕಲ್ತ್ಕೊಂಡು ಬಂದು ಮಾಡಿ, ಬೇರೆಯವ್ರ ದುಡ್ಡು ಹತ್ರ ಆಟ ಆಡಬೇಡಿ. ಈಗ ಅವ್ರು 7 ವರ್ಷ ಸೇವಿಂಗ್ಸ್ ನೀವು ಕಳೆದಾಕಿದ್ದೀರಾ, ಅವ್ರು ಏನು ಮಾಡಬೇಕು ಸರ್ ಮುಂದೆ ಲೈಫಲ್ಲಿ? ಈ ಥರ ಮೋಸ ಮಾಡಬೇಡಿ. ಇದು ನಿಮ್ಮಂಥ ಫ್ರಾಡಿಗೆ ಹೇಳ್ತಾರ ಮಾತು. ಈಗ ನಮ್ಮ ಜನರಿಗೂ ಹೇಳಬೇಕು ನೋಡಿ ಸರ್, ಈಗ ಯಾವನೋ ಒಬ್ಬ ಈ ಥರ ಫ್ರಾಡ್ ಒಬ್ಬ ಬಂದು ನಾನು ನಿಮಗೆ ಕಾಲ್ಸ್ ಕೊಡ್ತೀನೋ ಇಲ್ಲ ನನ್ನ ಚಾನಲ್ಗೆ ಬನ್ನಿ, ನಾನು ನಿಮಗೆ ಚಾರ್ಜ್ ಕಟ್ತಿ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಇಲ್ಲ ನನ್ನ ಹತ್ರ ಕ್ಲಾಸಿಗೆ ಜಾಯ್ನ್ ಆಗಿ ಅಂತ ಹೇಳಿದಾಗ ಫಸ್ಟು ನಾವು ನೋಡಬೇಕು ಸರ್, ಇವನು ಎಲಿಜಿಬಲ್ ಇದ್ದಾನ, ಇವನು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇದೆ, ಇವನು ಪೋರ್ಟ್ಫೋಲಿಯೋ ಏನು, ಇವನು ಮಾಡ್ತಾ ಇದ್ದಾನೆ ಇಲ್ವಾ, ಇದಕ್ಕೂ ಮುಂಚೆ ಯಾರನ್ನಾದ್ರೂ ಉದ್ಧಾರ ಮಾಡಿದಾನ ಇವನು, ಇದೆಲ್ಲ ನೀವು ಎನ್ಕ್ವೈರಿ ಮಾಡಿಕೊಂಡು ನೋಡಿಕೊಂಡು ಹೋಗಿ ಒಬ್ಬರ ಹತ್ರ ಜಾಯ್ನ್ ಆಗಬೇಕು. ಕಣ್ಣು ಮುಚ್ಕೊಂಡೋಗಿ ಯೂಟ್ಯೂಬಲ್ಲಿ ಎಲ್ಲೋ ಬಂತಂದರೆ ಜಾಯ್ನ್ ಆಗಿಬಿಡ್ತೀನಿ ಅಂದರೆ ಅದು ನಮ್ಮದು ಕೂಡ ತಪ್ಪಿದೆ ಸರ್. ಫಸ್ಟ್ ಯಾಕಂದರೆ ನಾವು ದುಡ್ಡು ಹಾಕ್ತಾ ಇದೀವಿ, ಒಂದು 10 ರೂಪಾಯಿ ಪ್ರಾಡಕ್ಟ್ ತಗೊಳ್ತಾ ಇದೀವಿ ಅಂದಾಗಲೇ ನಾವು ಅದ್ರ ಬಗ್ಗೆ 10 ಸಲ ಯೋಚನೆ ಮಾಡ್ತೀವಿ. ಆ ಥರದ್ರಲ್ಲಿ ಒಂದು 7-8 ವರ್ಷ ಸೇವಿಂಗ್ಸ್ ದುಡ್ಡು ಲಕ್ಷ ಲಕ್ಷ ತೊಗೊಂಡೋಗಿ ಹಾಕ್ತಾ ಇದೀವಿ ಅಂದಮೇಲೆ ಇನ್ನು ಎಷ್ಟು ಕೇರ್ಫುಲ್ಲಾಗಿ ಎಷ್ಟು ಎನ್ಕ್ವೈರಿ ಮಾಡಬೇಕು ಸರ್ ನೀವು. ಈ ಥರ ಹೋಗಿ ಜಾಯ್ನ್ ಆಗಿ ಕಳ್ಕೊಳ್ಳೋದು ಕೂಡ ನಮ್ಮದು ತಪ್ಪಿದೆ. ಓಕೆ, ಫಸ್ಟ್ ತಿಳ್ಕೊಳ್ಳಿ ಯಾರು ಏನು ಮಾಡ್ತಾ ಇದ್ದಾರೆ ತಿಳ್ಕೊಳ್ಳಿ, ಅವ್ರು ಏನು ಅವ್ರು ಅದಕ್ಕೆ ಫಸ್ಟ್ ಆಫ್ ಆಲ್ ಮಾರ್ಕೆಟ್ಗೆ ಎಲಿಜಿಬಲ್ ಇದ್ದಾರಾ ಇಲ್ಲ ಅಂತ ನೋಡಿ, ಆಮೇಲೆ ನೀವು ಟ್ರೇಡ್ ಮಾಡೋದು, ಅವ್ರ ಹತ್ರ ಜಾಯ್ನ್ ಆಗೋದು ಬಿಡೋದು ಅದು ಸೆಕೆಂಡ್ರಿ. ಓಕೆನಾ ಸರ್? ಜನದು ಕೂಡ ತಪ್ಪಿದೆ. ನಾವು ಈ ಥರ ಮೋಸ ಹೋಗ್ತಾ ಇರೋದಕ್ಕೆ ಆ ಥರ ಫ್ರಾಡಲ್ಲಿ ಬಂದು ನಮ್ಮನ್ನು ಯಾಮಾರಿಸ್ತಾರೆ. ಓಕೆ, ನೀವು 3 ಚಾನಲ್ಗೆ ಹೇಳ್ತಾ ಇದ್ದೀನಿ, ನೀವು ಮಾಡ್ತಾ ಇರೋದು ತಪ್ಪು ಸರ್. ಇದು ಜನ ಮೆಚ್ಚೋದಲ್ಲ, ನಿಮ್ಮ ಆತ್ಮಸಾಕ್ಷಿ ಕೂಡ ನಿಮ್ಗೆ ಮೆಚ್ಚಲ್ಲ. ದಯವಿಟ್ಟು ತಿದ್ಕೊಳ್ಳಿ. ಇಷ್ಟು ದಿನ ಯಾಮಾರಿಸಿದ್ದು ಸಾಕು, ಇನ್ನು ನಿಲ್ಲಿಸ್ಬಿಟ್ಟು ಕಲ್ತ್ಕೊಂಡು ಬಂದು ಆಮೇಲೆ ಏನಾದರೂ ಮಾಡಿ. ಓಕೆ, ಏನು ಹೇಳ್ತಾನೆ ಬಿಡು ಅಂತ ಸಾಫ್ಟಾಗಿ ತಗೋಬೇಡಿ. ಯಾಕಂದರೆ ಫಸ್ಟ್ ಮಾತುಗಳು ಸಾಫ್ಟೇ ಇರ್ತವೆ, ಆಮೇಲೆ ಟ್ರೀಟ್ಮೆಂಟ್ ತುಂಬ ಹಾರ್ಡ್ ಇರ್ತದೆ, ಆಮೇಲೆ ತುಂಬ ನೀವು ನಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ತುಂಬ ಸ್ಟಾಪ್ ಲಾಸ್ಗಳು ಎಕ್ಸ್ಪೆಕ್ಟ್ ಮಾಡಬೇಕಾಗ್ತದೆ. ಆ ಲಾಸ್ ನೀವು ತಡ್ಕೊಳ್ಳೋಕೆ ಕೂಡ ಆಗಲ್ಲ, ಆ ಥರ ಬರ್ತದೆ ಚಾರ್ಜು. ಹುಷಾರಾಗಿರಿ. ಇನ್ನು ಇಲ್ಲೇ ಅಲ್ಲ, ಎಲ್ಲಿ ಈ ಥರ ಯಾರಿಗೂ ಯಾಮಾರ್ಸೋಕೆ ಹೋಗಬೇಡಿ. ಓಕೆ, ಸಮಾಧಾನ ಆದರೆ ಹೆಂಗಾಗ್ತದೆ ಸರ್? ನನಗೆ ಬರಲ್ಲ ಅಂತ ಗೊತ್ತಿದ್ದು ಅವ್ರು ಅಷ್ಟು ನಿಮ್ಮ ಕಣ್ಮುಂದೆನೇ ಅಮಾಯಕರು ತಂದು ದುಡ್ಡು ಹಾಕ್ತಾ ಇದ್ದಾರೆ, ಅದನ್ನು ಹಾಳು ಮಾಡೋಕ್ಕೆ ನಿಮಗೆ ಮನಸ್ಸಾದರೆ ಹೆಂಗೆ ಒಪ್ತದೆ ಸರ್?
ಅದು. ಓಕೆ, ಸರಿ ಬಿಡಿ, ತಿದ್ಕೋತೀರ ಅಂದ್ಕೊಂಡಿದ್ದೀನಿ. ನಿಮ್ಮ ಅಣ್ಣನ ತಮ್ಮನ ಅಂದ್ಕೊಳ್ಳಿ, ತಮ್ಮನೇ ಅಂದ್ಕೊಳ್ಳಿ, ನಿಮ್ಗೆಲ್ರಿಗಿಂತ ಚಿಕ್ಕವನು, ತಿದ್ಕೋತೀರ ಅಂತ ಹೇಳ್ತಾ ಇದ್ದೀನಿ. ತಿದ್ಕೊಳ್ಳಿ. ಬೇರೆಯವ್ರ ದುಡ್ಡು ಬೇರೆಯವ್ರ ಜೀವನದ ಜೊತೆ ಆಟ ಆಡಬೇಡಿ ನೀವು. ಈಗ ಮಂಡೇ ಅನಾಲಿಸಿಸ್ ನೋಡೋಣ. ಮಂಡೇ ನೋಡಿ, ಮಾರ್ಕೆಟ್ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ಈ ಝೋನಲ್ಲಿ ವೆಯ್ಟ್ ಮಾಡಿ. ಇದ್ರ ಹೈ ಕ್ರಾಸ್ ಆದರೆ ಬೈ ಮಾಡ್ಕೋಬೋದು, ಬಟ್ ವೆಯ್ಟ್ ಮಾಡಿ. ಇದ್ರ ಮೇಲೆ ಬಂದು ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಲಿ. ಕ್ಲೋಸ್ ಆದರೆ ಇದ್ರ ಹೈ ಕ್ರಾಸ್ ಆಗುವಾಗ ಬೈ ಮಾಡಬೇಡಿ, ಮತ್ತೆ ರೀಟ್ರೇಸ್ಮೆಂಟ್ ಬರುತ್ತೆ. ರೀಟ್ರೇಸ್ಮೆಂಟ್ ಬಂದು ಈ ಏರಿಯಾದಿಂದ ಬೈ ಮಾಡಿಕೊಂಡ್ರೆ ನಾನು ಇಲ್ಲಿಂದ ಕಂಪ್ಲೀಟ್ ಬೈ ಕಡೆ ಇರ್ತೀನಿ. ಈ ಕ್ಯಾಂಡಲ್ 50% ರೀಟ್ರೇಸ್ಮೆಂಟ್ ಬರುತ್ತೆ. ಇಲ್ಲಿಂದ ನೀವು ಕಂಪ್ಲೀಟ್ ಬೈ ಕಡೆ ಪ್ಲ್ಯಾನ್ ಮಾಡ್ಕೋಬೋದು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ಅನಾಲಿಸಿಸ್ ನೋಡಿಕೊಂಡು. ಓಕೆ, ಯಾಕಂದರೆ ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ಇದ್ರ ಮೇಲೆ ನೀವು ಕಂಪ್ಲೀಟಾಗಿ ಬೈ ಕಡೆ ಇರ್ಬೋದು ನಿಮ್ಮ ನಿಮ್ಮ ಪ್ಯಾಟ್ರನ್ ಮೇಲೆ ಈ ಸ್ಪೇಸ್ಗೆ. ಓಕೆ, ಇಲ್ಲ ಸೆಲ್ಲಿಂಗ್ ಮಾಡಬೇಕು ಅಂದರೆ ಸೆಲ್ಲಿಂಗ್ ಅನ್ನೋದು ನಾನು ಲೈವಲ್ಲಿ ಅಪ್ಡೇಟ್ ಮಾಡ್ತೀನಿ. ಮೂರು ಗ್ರೂಪಲ್ಲಿ ಮಾಡ್ತೀನಿ, main group, calls group, total 4 group, 4 ಗ್ರೂಪಲ್ಲಿ ಕೂಡ ಅಪ್ಡೇಟ್ ಮಾಡ್ತೀನಿ. ಸೆಲ್ಲಿಂಗ್ ಕಡೆ ನಾನು ನೋಡ್ಕೋತೀನಿ, ಏನಾದರೂ ಇದ್ದರೆ ಅಪ್ಡೇಟ್ ಮಾಡ್ತೀನಿ. ಬೈಯಿಂಗ್ ಇದ್ರ ಮೇಲೆ ನೋಡ್ಕೊಳ್ಳಿ. ಫಸ್ಟ್ 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ಅದು ಹೈ ಕ್ರಾಸ್ ಆಗ್ತಿದ್ರೆ ಬೈ ಮಾಡಿ. ತುಂಬ ಸಿಂಪಲ್ ಇರ್ತದೆ. ಫಸ್ಟ್ 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಕ್ಲೋಸ್ ಆಗಿರೋ ಕ್ಯಾಂಡಲ್ ಹೈ ಕ್ರಾಸ್ ಆಗಬೇಕು, ಆವಾಗ ನೀವು ಬೈ ಕಡೆ ಪ್ಲಾನ್ ಮಾಡಿ. ಓಕೆ, ಇದು bank nifty. ನಿಫ್ಟಿ ಇಲ್ಲೊಂದು ಗ್ರೀನ್ ಲೈನ್ ಇದೆಯಲ್ಲ, ಇದ್ರ ಮೇಲೆ ಒಂದು ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ಮೇಲೆ ಅದ್ರ ಹೈ ಕ್ರಾಸ್ ಆಗುವಾಗ ಬೈ ಕಡೆ ಇರ್ತೀನಿ ನಾನು ಇಲ್ಲಿವರೆಗೂ. ಇಲ್ಲ ಇದ್ರ ಮೇಲೆ ಹೋಗಿಲ್ಲ, ಫಸ್ಟ್ ಹಾಫ್ ಕರೆಕ್ಷನ್ ಬಂತು ಅಂದರೆ ಈ ಝೋನಿಂದ 50 ಮಿನಿಟ್ಸ್ ಟೈಮ್ ಯೂಸ್ ಮಾಡಿಕೊಂಡು ಬೈ ಪ್ಲಾನ್ ಮಾಡ್ತೀನಿ. ಈ ಝೋನ್ ತುಂಬ ಇಂಪಾರ್ಟೆಂಟ್, ಇದು ಪ್ಲಸ್ ಆರ್ ಮೈನಸ್ ಕೂಡ ಆಗ್ಬೋದು. ಅದಕ್ಕೆ ಇಲ್ಲಿ 50 ಮಿನಿಟ್ಸ್ ಮಾತ್ರ ಯೂಸ್ ಮಾಡಬೇಕು. 50 ಮಿನಿಟ್ಸ್ ಯೂಸ್ ಮಾಡ್ಕೊಂಡು ಇಲ್ಲಿಂದ ಬೈ ಪ್ಲಾನ್ ಮಾಡ್ಕೋಬೋದು. ಇದು ನನ್ನ ವ್ಯೂ. ನಿಮ್ಮ ಅನಾಲಿಸಿಸ್ ಏನಾದರೂ ಹೆಲ್ಪ್ ಆದರೆ ಈ ಲೆವೆಲ್ಸು ತಗೊಳ್ಳಿ. ಓಕೆ, ಇದು ನಿಫ್ಟಿ ಲೆವೆಲ್ಸ್. ಸೆಲ್ಲಿಂಗ್ ಏನಾದರೂ ಮಾಡಬೇಕಂದ್ರೆ ಈ ಝೋನ್ ಕೆಳಗಡೆ ಬಂದರೆ ನಾನು ಲೈವಲ್ಲಿ ಅಪ್ಡೇಟ್ ಮಾಡ್ಕೋತೀನಿ selling side. Okay, fin Nifty ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಗ್ರೀನ್ ಲೈನ್ ಮೇಲೆ ಹೋದರೆ ಬೈ ಪ್ಲಾನ್ ಮಾಡ್ಕೋಬೋದು ಇಲ್ಲಿವರೆಗೂ. ಓಕೆ, ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ. ಇದ್ರ ಕೆಳಗಡೆ ಬಂದರೆ ಮಾತ್ರ PE plan ಮಾಡಬೇಕು. PE ನಾನು ಅಪ್ಡೇಟ್ ಮಾಡ್ತೀನಿ. ಈ ಝೋನಲ್ಲಿ ಟ್ರೇಡ್ ಮಾಡಬೇಡಿ, CE ಕಡೆ ನೀವು ಪ್ಲಾನ್ ಮಾಡ್ಕೊಳ್ಳಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Plus ಇವತ್ತು ವಿಡಿಯೋದಲ್ಲಿ ಕೋರ್ಸ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ 5 ಜನ ಹೆಸರು ಕೊಟ್ಟಿದ್ದೀರಾ, ತುಂಬ ಧನ್ಯವಾದಗಳು ನಂಬ್ತಾ ಇರೋದಕ್ಕೆ. ನಂಬಿ ನಿಮ್ಮ ನಂಬಿಕೆ ಎಲ್ಲ ಉಳಿತದೆ ಇಲ್ಲ ನೀವೇ ಹೇಳ್ತೀರಾ. ಓಕೆ, ಬಟ್ ಆ ಕೋರ್ಸ್ ಇವಾಗಲೇ ಮಾಡಲ್ಲ ಸರ್, ಅದ್ರ ಬಗ್ಗೆ ಏನೂ ಡೀಟೇಲ್ಸ್ ಇಲ್ಲ.
ಮಾಡ್ಬೇಕಂತಿದ್ದೀವಿ ಅಷ್ಟೇ. ಅದು ಮಾಡೋ ಟೈಮ್ ಬಂದರೆ ನಾನು 100% ಹೇಳ್ತೀನಿ. ಬಟ್ ಯಾರ್ಯಾರಿದ್ದಾರೆ ನೇಮ್ಸ್ ಕೊಟ್ಟಿರ್ತಾರಲ್ಲ ಅವರಿಗೆ ನಾನು ಫೋನ್ ಮಾಡಿ ಹೇಳ್ತೀನಿ, ಕೋರ್ಸ್ ಸ್ಟಾರ್ಟ್ ಮಾಡ್ತಾ ಇದೀವಿ ಅಂತ, ನೋಡ್ಕೊಳ್ಳಿ. ಅವಾಗ ಅಲ್ಲಿವರೆಗೂ ಮಾಡಲ್ಲ, ಯಾಕಂದರೆ ಈಗಿರೋ ಬ್ಯಾಚನ್ನ ಕಂಪ್ಲೀಟ್ ಮಾಡಿದ್ರೆ ಸಾಕು. ಈ ಥರ ಫ್ರಾಡ್ಗಳ ಕೈಗೆ ಸಿಗ್ತೀರಾ ಜನ, ಅವ್ರನ್ನ ಕಂಪ್ಲೀಟಾಗಿ ಟ್ರೈನ್ ಮಾಡಿ ಆಚೆ ಬಿಟ್ಟರೆ ಕೂಡ ಸಾಕು, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ನಮಗೆ. Okay, thank you everyone, happy weekend. ನಾಳೆ ಸಿಗೋಣ, ಬಾಯ್. ಜನ ಈ ಥರ ಫ್ರಾಡ್ಗಳ ಹತ್ರ ಹೋಗ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಿಂದೆ ಮುಂದೆ ಯೋಚನೆ ಮಾಡಿ ಹೋಗಿ. Thank you.